ಮಾಲಿಂಗಪ್ಪ ಅಂತ, ಇದೇ ಜೋಯನ್ಪಳ್ಳಿ ಗ್ರಾಮ. ಇವರು ನಮ್ಮ ತಂದೆ ರಾಮನವರು ಅಂತ, ನಮ್ಮ ತಾಯಿ ರುಕ್ಕಮ್ಮ, ನಮ್ಮ ಬ್ರದರು ರಮೇಶು, ಇವ್ರು ನಮ್ಮ ಅಳಿಯ. ನಾನು ಚಿಕ್ಕ ಹುಡುಗನಿಂದನ ದೇವ್ರ ಪೂಜೆ ಅಂತಕ್ಕಂಥದ್ದು ಇಲ್ಲಿ ಸ್ಟಾರ್ಟ್ ಆಯಿತು, ಮಾಡ್ಕೊಂಡು ಬರ್ತಾ ಇದ್ದೆ. ಗೆಳೆಯರ ಬಳಗದಿಂದ ಶನಿವಾರ ಕ್ಲಾಸ್ಗೆ ಹೋಗ್ತಾ ಇದ್ದೆ. ಬಂದು ಎಲ್ಲ ಸ ರಜೆ ಇರೋದೆಲ್ಲ ಎಲ್ಲ ಸೇರ್ಕೊಂಡ್ಬಿಟ್ಟು ಇಲ್ಲಿ ದೇವರು ಅಂತನ ಮಾಡ್ತಾ ಹೋಗ್ತಿದ್ವಿ ಹುಡುಗರೆಲ್ಲ. ಜನಗಳು ಏನು ಈ ಥರ ಏನು ಮಾಡ್ತಾ ಇದ್ದೀರ ಅಂದರು. ಇಲ್ಲಿ ದೇವರಿದೆ ಶನೇಶ್ವರ, ನಾವು ಮಾಡ್ತಾ ಇದ್ದೀವಿ ಅಂತ ಹೇಳ್ತಿದ್ವಿ. ಮಾಡ್ತಾ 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 ಸ್ವಲ್ಪ ಗ್ರಾಮಕ್ಕೆಲ್ಲನ ಪಬ್ಲಿಕ್ ಆಯಿತು. ಗ್ರಾಮದವರೆಲ್ಲ ಮತ್ತೆ ಶನಿವಾರ ಅದ್ರಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇದ್ರು. ಶ್ರಾವಣದಲ್ಲಿ ಒಂದು ದಾಹೋತ್ಸವ ನಡೆಸ್ತಾ ಇದ್ರು. ಬಂದು ಈಗ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಹರಿಕತೆ ಅಂತ ಮಾಡುತ್ತಾರೆ ಶನೇಶ್ವರಂದ. ಭಕ್ತಾದಿಗಳ ಮನೇಲಿ ನನ್ನ ಕರೆದ್ರು, ಹರಿಕತೆ ಮಾಡಿಸ್ತೀವಿ ಬನ್ನಿ ಸ್ವಾಮಿ ಅಂತನ. ಹೋಗಿ ಪೂಜೆ ಆಗ್ತಾ ಇತ್ತು, ಕೂತಿದ್ದೆ. ಪೂಜೆ ಆಗ್ತಿದ್ರೆ ಮೈಮೆ ಬಂದ್ಬಿಡ್ತು. ಅದೇನು ಅಂತ ನನಗೆ ಗೊತ್ತಾಗಲಿಲ್ಲ. ಅಲ್ಲಿ ಗ್ರಾಮಸ್ಥರು ಜನಗಳು ಇದ್ರಲ್ಲ, ಏನು ಎತ್ತ ಅಂತನ ಮೈಮೆ ಬಂದ ಕೇಳಿದ್ರಂತೆ, ನೀನ್ ಯಾರು ಯಾಕೆ ಹಿಂಗೆ ಅಂತನ. ನಾನು ಶನೇಶ್ವರ, ಭಕ್ತಾದಿಗಳ ಮನೇಲಿ ಕತೆ ನಾನು ನಡೀತಾ ಇತ್ತು, ಅದಕ್ಕೆ ನಾನು ಬಂದೆ ಅಂತ ಕೇಳಿದಾಗ, ಇದು ಭಕ್ತಾದಿಗಳು ಬಂದಲ್ಲ, ಇಲ್ಲೊಂದು ಕಷ್ಟ ಐತೆ ಅದೇನಂತ ಹೇಳು ಅಂದರು. ಅವ್ರ ಮನೇಲಿ ಏನಿತ್ತು ಅದನ್ನೆಲ್ಲ ಹೇಳ್ತು ಸ್ವಾಮಿ. ಮತ್ತೆ ಪಕ್ಕದಾಗಿದ್ದಾರ್ದನು ಏನು ಸಮಾಚಾರ ಅಂತ ಕೇಳಿದ್ಕೆ ಅವ್ರ ಕಷ್ಟಗಳು ಇದೇ ಕಷ್ಟ, ಇಂಥ ಸಮಸ್ಯೆ ಅಂತ ಎಲ್ಲ ಹೇಳ್ತು. ಅದಾಗಿನಿಂದನ ಸ್ವಲ್ಪ ಹೊರಗಡೆ ಜನಗಳಿಗೆಲ್ಲ ಹಿಂಗೆ ಮಹಿಮೆ ಆಗಿತ್ತಂತೆ ಜೋಯನ್ಪಳ್ಳಿಯಲ್ಲಿ ಸತ್ಯ ಶನೇಶ್ವರ ಸ್ವಾಮಿ ಅವರಿಗೆ. ಕಷ್ಟಗಳು ಇದ್ರೆ ಕೇಳ್ಕೊಳೋಣ ಅಂತನ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬರ್ತಾ ಇದ್ರು. ಬರ್ತಾ ಬರ್ತಾ ಶನಿವಾರ ಸೋಮವಾರ ಕಂಟಿನ್ಯೂಸ್ ಪಟ್ಟ ನಡೀತಾ ಇತ್ತು. ಜನಗಳಿಗೆ ಅಕ್ಕಪಕ್ಕದ ಗ್ರಾಮದ ಬಂದರು. ಹೋಗ್ತಾ ಹೋಗ್ತಾ ತಾಲೂಕ್ ಲೆವೆಲ್, ಹೋಬಳಿ ಲೆವೆಲ್ಲು, ಹೊರಗಡೆಯಿಂದಾನ ಈಗ ಏನೇ ಕಷ್ಟ ಇರಲಿ ಬರುತ್ತೆ ಸ್ವಾಮಿಗೆ ಕೇಳ್ತಾರೆ. ಒಂದು ನಿಂಬೆ ಪಾಲು ಅಷ್ಟೇ, ಇಲ್ಲಿ ಹಣ ಐಶ್ವರ್ಯ ಅಂತದ್ದು ಏನಿಲ್ಲ. ಹತ್ತು ರೂಪಾಯಿ ಇರ್ಬೋದು, ಐದು ರೂಪಾಯಿ ಇರ್ಬೋದು, ಪಟ್ಟಿ ಪಟ್ಟ ಅಂತ ಇಡ್ತಾರೆ. ಇಟ್ಟಾದ್ಮೇಲೆ ಸ್ವಾಮಿ ನಿನ್ನೆ ಕರೆದು ಕೇಳುತ್ತೆ, ಇಂಥ ಸಮಸ್ಯೆ ಹಿಂಗೆ ಬಂದಿದ್ಯಾ ಅಂತ ಒಪ್ಕೊಂತಾರೆ. ಅದನ್ನ ಇಷ್ಟೇ ದಿನದೊಳಗೆ ಹಿಂಗೆ ನಿವಾರಿಸ್ತೀನಿ ಅಂತ ಹೇಳುತ್ತೆ. ಶನಿವಾರ ಸೋಮವಾರ ಸಾಲು ಸಾಲಾಗಿ ಜನಗಳು ನಿಲ್ತಾ ಇರ್ತಾರೆ. ಹಂಗೆ ಅಭಿವೃದ್ಧಿಯಾಗಿ ನಡ್ಕೊಂಡು ಹೋಗ್ತಾ ಐತೆ.